ಏನು ನಿಮ್ಮ ಬಳಿ ಲೋನ್ ಮಾಡಿಸ್ಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಅಗ್ರಿಮೆಂಟ್ ಅಂತ ಏನು ಮಾಡ್ಕೊತೀರಾ, ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಮೋಸಗಳು. 4,000, 5,000, 6,000, 8,000, 10,000 ನಿಮ್ಮ ಮನಸ್ಸೋ ಇಚ್ಛೆ ಅಗ್ರಿಮೆಂಟ್ ಚಾರ್ಜಸ್ಗಳನ್ನು ಮಾಡ್ತೀರಾ, ಅದಕ್ಕೆ ರೆಸಿಪ್ಟ್ಗಳನ್ನು ಕೊಡ್ತೀರಾ? ಯಾವುದೇ ರೆಸಿಪ್ಟ್ ಇರೋದಿಲ್ಲ. ಅಥವಾ ಕರೆಕ್ಟ್ ಟೈಮ್ಗೆ EMIನ ಕಟ್ಟುವಂತಹ ಸಂದರ್ಭಗಳಲ್ಲಿ ನೇರವಾಗಿ ನಿಮ್ಮ ಫೈನಾನ್ಸ್ ಕಚೇರಿಗಳಿಗೆ ಬಂದಂಥ ಸಂದರ್ಭದಲ್ಲಿ ಕ್ಯಾಶ್ ಮುಖಾಂತರ ಕಟ್ಟಿದ್ರೆ ಮಾತ್ರನೇ ಕರೆಕ್ಟಾಗಿ ತಗೊಳ್ತೀರಾ. ಒಂದು ವೇಳೆ ಒಂದು ದಿನ ಲೇಟ್ ಆದರೆ ಅಥವಾ 2 ದಿನ ಲೇಟ್ ಆದರೆ ಅಥವಾ 3 ದಿನ ಲೇಟ್ ಆದರೆ ಆ ಓಡಿ ಚಾರ್ಜಸ್ಗಳನ್ನು ಹಾಕ್ತೀರಾ, ಅದಕ್ಕೆ ರೆಸಿಪ್ಟ್ನ ಕೊಡ್ತೀರಾ? ಅಥವಾ ಆನ್ಲೈನ್ ಮುಖಾಂತರ ಗೂಗಲ್ ಪೇ ಅಥವಾ ಫೋನ್ ಪೇ ಅಥವಾ ಸ್ಕ್ಯಾನರ್ ಮುಖಾಂತರ ಪೇ ಮಾಡಬೇಕು ಅಂದರೆ 20ರಿಂದ 30 ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ಗಳನ್ನು ಮಾಡ್ತೀರಾ? ಇದು ಸರ್ಕಾರದಲ್ಲಿದೆಯಾ? ಕಾನೂನಿನಲ್ಲಿದೆಯಾ? ನೀವು EMIಗಳನ್ನು ಈ ರೀತಿಯೇ ಕಟ್ಟಿಸ್ಕೋಬೇಕು ಅಂತ ಏನಾದ್ರು ನಿಮಗೆ ಮಾರ್ಗಸೂಚಿಗಳನ್ನು ಏನಾದ್ರು ಕೊಟ್ಟಿದ್ದಾರಾ? ಲೋನ್ಗಳನ್ನು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ HP entry ಮಾಡಿಸ್ಲಿಕ್ಕೆ ಚಾರ್ಜಸ್ಗಳನ್ನು ಮಾಡ್ತೀರಾ? ಅದೇ ರೀತಿ HP cancellation ಮಾಡಿಸ್ಲಿಕ್ಕೂ ಕೂಡ ಚಾರ್ಜಸ್ಗಳನ್ನು ಮಾಡ್ತೀರಾ? ಯಾವ ಗೈಡ್ಲೈನ್ಸ್ ಪ್ರಕಾರ ನೀವುಗಳು ಲೋನ್ ಮಾಡುವಂಥ ಸಂದರ್ಭದಲ್ಲಿ ಇಷ್ಟೊಂದೆಲ್ಲ ಚಾರ್ಜಸ್ಗಳನ್ನು ಮಾಡ್ತಾ ಇದ್ದೀರಾ? ಒಂದು ವೇಳೆ ಲೋನ್ನ ತೀರಿ 15ರಿಂದ 20 ದಿನ, 25 ದಿನ, ಒಂದು ತಿಂಗಳಾದ್ರೂ ಕೂಡ ಸರಿಯಾದ ಡಾಕ್ಯುಮೆಂಟ್ರಿಗಳನ್ನ ಕೊಡದಲ್ಲೇ ಸತಾಯಿಸ್ತೀರಾ? ವೆಹಿಕಲ್ಗಳನ್ನು ಸೀಸಿಂಗ್ ಕೊಡುವಂತಹ ಸಂದರ್ಭಗಳಲ್ಲಿ ಅಟ್ಲೀಸ್ಟ್ ಆ ಮಾಲೀಕನಿಗೆ ಅಥವಾ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಶೂರಿಟಿದಾರನಿಗೆ ನೋಟಿಸ್ಗಳನ್ನ ಏನಾದ್ರು ಇಶ್ಯೂ ಮಾಡಿರ್ತೀರಾ? ಯಾವುದೂ ಇಲ್ಲ. ಮತ್ತೆ ನೀವು ಕಾನೂನಿನ ಅಂಡರಲ್ಲಿ ಯಾವ ರೀತಿ ಲೋನ್ಗಳನ್ನು ಕೊಡ್ತಾ ಇದ್ದೀರಾ? ನೀವು ಯಾವ ರೀತಿ ರಿಕವರಿಗಳಿಗೆ ಈ ರಿಕವರಿ ಏಜೆನ್ಸಿಗಳಿಗೆ ಕೊಡ್ತಾ ಇದ್ದೀರಾ? ಇದೆಲ್ಲವುದಕ್ಕೂ ಕೂಡ ಕಡಿವಾಣ ಆಗ್ತಿವೆ, ಎಲ್ಲವುದಕ್ಕೂ ಕೂಡ ಕಡಿವಾಣ ಆಗ್ತಿವೆ. ಗಾಡಿಗಳನ್ನು ಸೀಸ್ ಮಾಡಿದ ನಂತರ ಅದನ್ನು ಮತ್ತೊಬ್ಬರಿಗೆ ಮಾರಾಟ ಮಾಡೋದು, ಆ ಮಾರಾಟ ಮಾಡಿದ ಮೇಲಾದ್ರೂ ಅಟ್ಲೀಸ್ಟು ಆ ವಾಹನವನ್ನು ಮಾರ್ತಾ ಇರತಕ್ಕಂತಹ ಸನ್ನಿವೇಶಗಳಲ್ಲಿ ಅಥವಾ ಸಂದರ್ಭಗಳಲ್ಲಿ ಮಾಲೀಕನಿಗೆ ಏನಾದರೂ ಮಾಹಿತಿಯನ್ನು ಕೊಡ್ತೀರಾ? ನಿನ್ನ ಗಾಡಿ ಇಷ್ಟಕ್ಕೆ ಮಾರಾಟವಾಗಿದೆ, ನೀನು ಕಟ್ಟಬೇಕಾಗಿರ್ತಕ್ಕಂಥದ್ದು ಇಷ್ಟು, ನೀನು ಮಾರಿದ ಮೇಲೆ ನಿನಗೆ ಎಕ್ಸ್ಟ್ರಾ ನಮ್ಮ ಕಡೆಯಿಂದ ಇಷ್ಟು ಬರಬೇಕು ನಿಮಗೆ, ಅಥವಾ ನೀವು ಆ ಒಂದು ಗಾಡಿನ ಮಾರಾಟ ಮಾಡಿದ ಮೇಲೆ ನಿಮ್ಮ ಕಡೆಯಿಂದ ಇಷ್ಟು ಬರಬೇಕು ಅನ್ನೋದಿದ್ರೆ ಮಾತ್ರ ನೀವುಗಳು ಆ ಚಾಲಕನಿಗೆ ತೊಂದರೆಗಳನ್ನು ಕೊಡ್ತೀರಾ, ಫೋನ್ಗಳನ್ನ ಮಾಡಿಕೊಂಡು 20 ಸರಿ ಟಾರ್ಚರ್ಗಳನ್ನ ಕೊಡ್ತೀರಾ, ನಿಮ್ದು ಇನ್ನೂ ಬ್ಯಾಲೆನ್ಸ್ ಬರಬೇಕು ಅಂತೇಳಿ. ಅದೇ ರೀತಿ ಚಾಲಕನಿಗೆ ಏನಾದರೂ ಹಣ ವಾಪಸ್ ಬರಬೇಕು ಅಂದ್ರೆ ನೀವು ಫೋನ್ ಮಾಡಿ ಆತನಿಗೆ ವಾಪಸ್ ಹಣಗಳನ್ನು ಏನಾದ್ರು ಕೊಡ್ತಾ ಇದ್ದೀರಾ? ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಮತ್ತೆ ಯಾವ ಆಧಾರದ ಮೇಲೆ ನೀವುಗಳು ಈ ಖಾಸಗಿ ಫೈನಾನ್ಸ್ಗಳು ಅಂದರೆ ಸೇಟು ಫೈನಾನ್ಸ್ಗಳನ್ನು ನಡೆಸ್ತಾ ಇದ್ದೀರಾ? ಇದು ದೊಡ್ಡ ಒಂದು ದಂಧೆಯ ರೂಪದಲ್ಲಿ ಪರಿವರ್ತನೆ ಆಗಿದೆ, ಗೊತ್ತಿದೆ ನನಗೆ. ಬೆಂಗಳೂರಿನಲ್ಲಿ ಲೋನ್ಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಎಸ್ಪೆಷಲಿ ಈ ಖಾಸಗಿ ಸೇಟು ಫೈನಾನ್ಸ್ಗಳು ಯಾವ್ಯಾವ ಒಂದು ಫೈನಾನ್ಸ್ಗಳಿಂದ ಲೋನ್ಗಳಿಗೆ ನೀವುಗಳು ಕೊಡ್ತಾ ಇದ್ದೀರಾ ಲೋನ್ಗಳನ್ನು, ಸಂಪೂರ್ಣವಾದ ದಾಖಲಾತಿಗಳಿದೆ ನನ್ನ ಹತ್ರ, ಎಲ್ಲ ಲಿಸ್ಟ್ ಮಾಡಿದ್ದೀವಿ. ರಿಕವರಿ ಏಜೆನ್ಸಿಗಳು, ಎಷ್ಟು ರಿಕವರಿ ಏಜೆನ್ಸಿಗಳಿಗೆ ನೀವು ಗಾಡಿಗಳನ್ನು ಸೀಸ್ ಮಾಡಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀತಿ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದೀರಾ, ಅಥವಾ ರಿಕವರಿ ಮಾಡ್ತಕ್ಕಂಥವ್ನಿಗೆ ಯಾವ ರೀತಿ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದೀರಾ, ಅದೆಲ್ಲ ಬೇಕಲ್ವಾ? ಯಾರೋ ಒಬ್ಬ ಬಂದ, ರಸ್ತೆಯಲ್ಲಿ ಗಾಡಿ ಸೈಡ್ಗೆ ಹಾಕು ಅಂದ, ಸೀಸರ್ ಅನ್ನೋ ಥರ ಯಾವುದೇ ರೀತಿಯಾದಂಥ ಒಂದು ಐಡೆಂಟಿ ಕಾರ್ಡ್ ಇಲ್ಲ, ಅಥವಾ ಲೋನ್ ಕೊಟ್ಟಿರ್ತಕ್ಕಂಥವ್ನು ಒಂದು ಫೋನ್ ಕರೆ ಇಲ್ಲ, ಸೀಸಿಂಗ್ ಲೆಟರ್ ಇಲ್ಲ, ಯಾರೋ ಒಬ್ಬ ರಸ್ತೆ ಮೇಲೆ ಕೈ ಹಾಕಿದ್ರೆ ಅವ್ನು ಸೀಸರು. ಅವ್ನು ರಸ್ತೆಯಲ್ಲಿ ಕೈ ಹಾಕ್ತಕ್ಕಂಥವನು ಯಾರು? ಅವನು ಪರ್ಮಿಷನ್ ಕೊಟ್ಟಿರೋದು ಯಾರು? ಅಧಿಕಾರ ಯಾರು ಕೊಟ್ಟಿರೋವಂಥದ್ದು? ರಸ್ತೆಗಳಲ್ಲಿ ಗಾಡಿ ಹಿಡೀಲಿಕ್ಕೆ ಅಧಿಕಾರ ಕೊಟ್ಟಿರೋದು ಯಾರು? ಯಾರು ಬೇಕಾದ್ರೂ ಸೀಸರ್ ಆಗ್ಬೋದಾ?